ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆಯ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಮೂವತ್ತರ ವಿಶೇಷ ಏನೆಂದರೆ ಆಧುನಿಕ ಋಷಿ ರಮಣ ಮಹರ್ಷಿಗಳ ಜನ್ಮದಿನ ಹಾಗೂ ಕನ್ನಡ ಚಲನಚಿತ್ರ ರಂಗದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಸ್ಮರಣೆ. ರಮಣ ಮಹರ್ಷಿಗಳು ತಮ್ಮನ್ನು ಶಿವನ ಅವತಾರವೆಂದು ಪರಿಗಣಿಸುವ ಭಕ್ತರನ್ನು ಆಕರ್ಷಿಸಿದವರು. ಅದ್ವೈತ ವೇದಾಂತ ಕುರಿತು ಸಾಕಷ್ಟು ಆಧ್ಯಾತ್ಮಿಕ ವಿಚಾರ ಉಪದೇಶಗಳನ್ನು ಮಂಡಿಸಿದ್ದಾರೆ. ಮೌನವೇ ನಿಜವಾದ ಉಪದೇಶ, ಇದು ಪರಿಪೂರ್ಣ ಉಪದೇಶವಾಗಿದೆ ಎಂದು ಹೇಳಿದ್ದಾರೆ. ಅದೇ ರೀತಿ ಕನ್ನಡ ಚಲನಚಿತ್ರ ರಂಗದ ಪ್ರಸಿದ್ಧ ನಟರಲ್ಲಿ ಒಬ್ಬರು ಸಂಪತ್ ಕುಮಾರ್ ಎಂಬುದು ಇವರ ಮೂಲ ಹೆಸರು. ಸಾಹಸ ಸಿಂಹ ಎಂಬ ಬಿರುದು ಪಡೆದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಭಾಷೆಗಳಲ್ಲಿ ಸುಮಾರು ಎರಡು ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈ ದಿನದ ಈ ಇಬ್ಬರ ಮಹನೀಯರ ಜೀವನ ಸಾಧನೆ ಕುರಿತು ಕುಷ್ಟಗಿ ನಗರದ ಹಿರಿಯ ಸಿವಿಲ್ ಇಂಜಿನಿಯರ್ ಹಾಗೂ ಸಾಮಾಜಿಕ ಚಿಂತಕರಾದ ವೀರೇಶ್ ಬಂಗಾರಶೆಟ್ಟರ್ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ರಮಣ ಮಹರ್ಷಿಗಳ ಬಗ್ಗೆ ಆಧ್ಯಾತ್ಮ ಕುರಿತು ತಾವು ಆಧ್ಯಾತ್ಮ ಚಿಂತನೆಯಲ್ಲಿ ಇರ್ತೀರಿ, ಅವ್ರ ಕುರಿತು ತಿಳಿಸಿಕೊಡ್ರಿ. ಜೊತೆಗೆ ವಿಷ್ಣುವರ್ಧನ್ ಅಂದ್ರೆ ನಾವು ಖುಷಿಯಲ್ಲಿ ಥಟ್ಟನೆ ನೆನಪಾಗೋದು ತಾವು ಪ್ರತಿ ವರ್ಷ ವಿಷ್ಣುವರ್ಧನ್ ಅವರ ಆ, ಪುಣ್ಯಸ್ಮರಣೆ ಹಾಗೂ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೀರಿ.
ಹ್ಮ್ ಪುಣ್ಯಸ್ಮರಣೆ.
ಆ ಈ ಇಬ್ಬರು ಮಹನೀಯರ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ತುಂಬಾ ಸಂತೋಷ. ಇವತ್ತಿನ ದಿವಸ ನಮ್ಮ ಭಾರತ ದೇಶ ವಿಶೇಷವಾಗಿ ಋಷಿ ಮುನಿಗಳ ಆಧ್ಯಾತ್ಮಿಕ ಜೀವಿಗಳ, ಆಧ್ಯಾತ್ಮಿಕ ಗುರುಗಳ ನಾಡು ಮತ್ತು ಇಡೀ ವಿಶ್ವಕ್ಕೆ ದಾರಿದೀಪವಾಗಿರ್ತಕ್ಕಂಥ ಸಂದೇಶಗಳನ್ನ ನೀಡಿರ್ತಕ್ಕಂಥ ಅನೇಕ ಋಷಿಮುನಿಗಳು, ಅನೇಕ ಸಂತ ಮಹನೀಯರನ್ನ ಕೊಟ್ಟಂತ ನಾಡು ನಮ್ಮ ಭರತ ನಾಡು. ಹೀಗಾಗಿ ನಮ್ಮ ಇಡೀ ವಿಶ್ವದ ಒಂದು ಚಾರಿತ್ರೆಯಲ್ಲಿ, ವಿಶ್ವದ ಇತಿಹಾಸದಲ್ಲಿ ಆಧ್ಯಾತ್ಮಿಕ ಲೋಕ ಅಂತಂದ್ರೆ ಇಡೀ ವಿಶ್ವ ಹಳ್ಳು ಹೊರಳೋದು ನಮ್ಮ ಭಾರತದ ಕಡೆ ಖಂಡಿತವಾಗಿಯೂ.
ಭಾರತ.
ಯಾಕಂದ್ರೆ ಮೊದಲಿಂದ ಸುಮಾರು ಐದು ಸಾವಿರ ವರ್ಷಗಳಿಂದ ನಾವು ಋಷಿಮುನಿಗಳನ್ನು ನೋಡ್ಕೊತಾ ಬಂದಿದ್ದೀವಿ, ಋಷಿಮುನಿಗಳ ತತ್ವ ಉಪದೇಶಗಳನ್ನ ಕೇಳ್ಕೊತಾ ಬಂದಿದ್ದೀವಿ. ಇಡೀ ಜಗತ್ತಿಗೆ ಆಧ್ಯಾತ್ಮಿಕ ಬೆಳಕನ್ನು ನೋಡಿದ್ದು, ತೋರಿಸಿದ್ದು ಖಂಡಿತವಾಗಿ ಭಾರತ ದೇಶ. ಹಾಗಾಗಿ ನಾವು ಭಾರತೀಯರಾಗಲಿಕ್ಕೆ ಈ ವಿಷಯದಲ್ಲಿ ಹೆಮ್ಮೆ ಪಡೋಣ ಕೂಡ. ಅನೇಕ ಸಂತ ಮಹನೀಯರು ಹೇಗೆ ಜನ್ಮ ತಾಳಿ ತಮ್ಮದೇ ಆದಂಥ ಸಂದೇಶದಲ್ಲಿ ತಮ್ಮದೇ ಆದಂಥ ಮಾರ್ಗದರ್ಶನ ನಮ್ಮ ಜನರಿಗೆ ನೀಡಿದರು, ಹಾಗೆ ಅದರಲ್ಲಿ ಅತ್ಯಂತ ಪ್ರಮುಖರಾದವರು ಕೂಡ ನಮ್ಮ ರಮಣ ಮಹರ್ಷಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಮಣ ಶ್ರೀಗಳು, ರಮಣ ಮಹರ್ಷಿಗಳು ಅಂತ ಹೇಳಿ ಅವರು ಒಂದು ರಮಣಾಶ್ರಮ ಅಂತ ಹೇಳಿ ಒಂದು ಆಶ್ರಮ ಕಟ್ಟಿ ಅಲ್ಲಿ ಜೀವಿಸಿದ್ರು. ನಿಜವಾಗಿ ಅವರು ಅದ್ಭುತವಾದ ಸಂದೇಶವನ್ನ ನಮಗೆ ನೀಡಿದ್ದಾರೆ. ಅವರು ತಿರುಚಿಯಲ್ಲಿ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸಿದ್ರು.
ಹ್ಮ್
ನಿಜವಾಗಿಯೂ ತಮಿಳುನಾಡಿನ ತಿರುಚಿ ಹಳ್ಳಿಯಲ್ಲಿ ಹುಟ್ಟಿದ್ರು ಕೂಡ ಒಟ್ಟು ನಾಲ್ಕು ಜನರಲ್ಲಿ ಅವರು ಎರಡನೇದವರೆಗೆ ಹುಟ್ಟಿದ್ರು. ನಾಗಸ್ವಾಮಿ, ನಾಗಸುಂದರಂ ಅಂತೂ ಒಬ್ಬ ಹೆಣ್ಮಗಳು, ಆಲ್ಮೇಲು ಅಂತೇಳಿ ಆ ತಾಯಿ ಅವರ ಸಹೋದರಿ ಹೆಸರು.
ಹ್ಮ್
ಹೀಗೆ ಚಿಕ್ಕವರಿರೋತ್ಲ ನಾವು ನೋಡ್ತೀವಿ, ಯಾರೇ ಆಗ್ಲಿ ದೇವರು ಬಹುಶಃ ಅವ್ರನ್ನ ಆ ರೂಪದಲ್ಲೇ ಆಗ್ಲೇ ರೂಪಿಸ್ಬಿಟ್ಟಿರ್ತಾನೇನೋ, ಹುಟ್ಟಿನಿಂದ ಅವ್ರಿಗೆ ಗರ್ಭದಲ್ಲೇ ಅವ್ರಿಗೆ ಆ ತರ ಸಂತರ ಸಂಸ್ಕಾರ ಆಗಿ ಆಗಿಬಿಟ್ಟಿರ್ತೇನೋ ಅನ್ನೋದನ್ನ ಅವರ ಒಂದು ನಡವಳಿಕೆಯನ್ನು ಬಾಲ್ಯದಲ್ಲೇನೆ ನಾವು ಅವರು ರೂಪಿಸ್ತಾರೆ.
ಹ್ಮ್ ಹ್ಮ್ ಬಾಲ್ಯದಲ್ಲಿ.
ಹಾಗೆ ಇವರು ಕೂಡ ಆ ಬಹಳ ಮೌನಿಗಳು, ಬಹಳ ಒಂದೇ ಎಲ್ಲ ಒಂದು ಧ್ಯಾನಿಗಳು, ಎಲ್ಲ ಒಂದ್ ಮೂಲೆ ಕೂತ್ ಬಿಡೋರು, ಚಿಂತನೆ ಮಾಡ್ಕೋತ ಕುಂತರು, ತಮ್ಮದೇ ಆದಂತ ಲೋಕದಲ್ಲಿ ವಿಹರಿಸೋರು. ಇದನ್ನೆಲ್ಲ ನೋಡಿ ಅವ್ರ ಅಣ್ಣ ಹೇಳ್ತಿದ್ದ, ಏನಪ್ಪಾ ನೀನು ಲೌಕಿಕ ಜಗತ್ತಿನಲ್ಲಿದ್ದಿ, ಆಧ್ಯಾತ್ಮಿಕ ಲೋಕಕ್ಕೆ ಹೋಗ್ಬೇಡ, ನಮ್ ಜೊತೆಗೆ ಏನಾದ್ರು ಆಗು, ಏನಾದ್ರು ಸಾಧಿಸು ಅಂತೇಳಿ.
ಹ್ಮ್
ಇಲ್ಲ, ನನಗೆ ಬಹುಶಃ ಲೌಕಿಕ ಜಗತ್ತೇ ಹಿಡಿಸ್ತದೆ, ನಾನು ಲೌಕಿಕ ಜಗತ್ತಿನಲ್ಲಿ ಏನಾದ್ರು ಸಾಧನೆ ಮಾಡ್ಬೋದು ಅಂತ ಹೇಳ್ತಾರೆ. ಅದಾಗ್ಲೇ ಬ್ರಿಟಿಷರ ಕಾಲದಲ್ಲಿ ಆಧುನಿಕ ಶಿಕ್ಷಣ ಶುರುವಾಗಿತ್ತು. ಅವ್ರ ತಂದೆಯವರು ಕೋರ್ಟ್ನಲ್ಲಿ ವಕೀಲರಿದ್ರು.
ಹ್ಮ್
ನಾಲ್ಕು ಜನರು ಇವ್ರ ಅಣ್ಣ ತಮ್ಮರಿದ್ರು ಕೂಡ, ಅವ್ರ ತಂದೆಯವರು ವಕೀಲರಿದ್ರು ಕೂಡ, ತನಗೆ ಇಂಗ್ಲಿಷ್ ಸಾಹಿತ್ಯ, ಇಂಗ್ಲಿಷ್ ಶಿಕ್ಷಣ ಕೊಡಿಸ್ಬೇಕು, ಈತನಿಗೆ ಏನಾದ್ರು ಒಬ್ಬ ಆಫೀಸರ್ ಮಾಡ್ಬೇಕು, ಒಬ್ಬ ಒಳ್ಳೆ ನೌಕರದಾರ ಮಾಡ್ಬೇಕು ಅನ್ನೋದು ಅವ್ರ ತಂದೆ ಇಚ್ಛೆ ಇತ್ತು.
ಹ್ಮ್
ಆದ್ರೆ ಇವ್ರು ಲೌಕಿಕ ಜಗತ್ತು ಬಿಟ್ಟು ಆಧ್ಯಾತ್ಮಿಕ ಕಡೆ ಹೋಗೋದು ನೋಡಿ ಅವ್ರಿಗೂ ನಿರಾಶೆ ಆಗಿತ್ತು ಕೂಡ.
ನಿರಾಶೆ. ಹ್ಮ್ ಹ್ಮ್
ಹಾಗಾಗಿ ಅವರು ಒಂದು ಹದಿನೇಳನೇ ವಯಸ್ಸಿನಲ್ಲಿ ಅವ್ರಿಗೆ ಒಂದು ಆತ್ಮದರ್ಶನ ಆಗ್ತದೆ. ಏನಾಗ್ತದೆ ದರ್ಶನ ಅಂತಂದ್ರೆ, ಒಂದು ಸಾರಿ ಅವ್ರಿಗೆ ಏನು ಸಾವಿನ ಸಮೀಪ, ಸಾವಿನ ಹೊಸ್ಲು ಸಮೀಪ ಹೋಗಿ ಬರುವಂತ ಅನುಭವ ಆಗ್ತದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾನೇನ್ ನಿನ್ನ ಸತ್ತೇ ಬಿಟ್ಟೇನಪ್ಪ ಅಂತೇನೋ ಅನುಭವ ಆಗ್ತದೆ. ಅವಾಗ ಗೊತ್ತಾಗ್ತದೆ ಆತ್ಮ ಬೇರೆ, ದೇಹ ಬೇರೆ ಅಂತ.
ದೇಹ ಬೇರೆ ಅನ್ನೋದು. ಹಾ
ಅವಾಗ ಅವ್ರಿಗೆ ಜ್ಞಾನೋದಯ ಆಗ್ತದೆ. ಈ ಆತ್ಮ ಅನ್ನೋದಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವಿದೆ.
ಹ್ಮ್ ಹ್ಮ್
ಆತ್ಮ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತನೆ, ಒಂದು ದೇಹವನ್ನ ಧರಿಸ್ಕೊಳ್ತಾ ಹೋಗ್ತದೆ.
ಪರಿವರ್ತನೆ ಆಗ್ತದೆ. ಹ್ಮ್ ಹ್ಮ್
ದೇಹ ಅನ್ನೋದು ಕ್ಷಣಿಕ ಅನ್ನೋದು ಅವಾಗ ಗೊತ್ತಾಯ್ತು.
ಹ್ಮ್
ಹಾಗಾಗಿ ಅವರು ದೇಹದ ಬಗ್ಗೆ ಅವಾಗಿಂದ ಅಲಕ್ಷ್ಯ ಮಾಡ್ತಾ ಅಲಕ್ಷ್ಯ ಮಾಡಿದ್ರು.
ಅಲಕ್ಷ್ಯ ಮಾಡುದು. ಹ್ಮ್
ಹೀಗಾಗಿ ನಾವು ಅವ್ರ ಚಿತ್ರಗಳನ್ನ ನಾವು ನೋಡ್ತೀವಿ. ಬರೀ ಒಂದು ಪಂಚೆ ಕಚ್ಚೆ ಹಾಕಿರ್ತಾರೆ ಅಷ್ಟೇ, ಒಂದು ಕೈಯಲ್ಲಿ ಕೋಲು, ಒಂದು ಕಚ್ಚೆ ಹಾಕಿರ್ತಾರೆ.
ಹೌದು.
ಅದರಲ್ಲೇ ತಮ್ಮ ಇಡೀ ಸಂಚಾರವನ್ನ, ಇಡೀ ಜೀವನವನ್ನು ಮುಗಿಸ್ತಾರೆ.
ಹ್ಮ್
ನಿಜವಾಗಿ ಒಂದು ಅದ್ಭುತ ಜೀವಿ. ಅವ್ರು ಏನ್ ರಮಣಾಶ್ರಮದಲ್ಲಿ ತಾವು ಯಾರ ಭಕ್ತರು ಬರ್ತಿದ್ರು ಅವ್ರಿಗೆ ಮೌನ ಧ್ಯಾನ ಹೇಳ್ಕೊಡ್ತಿದ್ರು. ಅವ್ರ ಉಪದೇಶ ಅಂದ್ರೆ ಮೌನ.
ಹ್ಮ್ ಹ್ಮ್ ಮೌನ. ಹ್ಮ್ ಹ್ಮ್
ಮೌನ ಆಗಿರ್ರಿ, ನಿಮ್ಮನ್ನ ನೀವು ಅರಿರಿ ಮೊದ್ಲಿಗೆ.
ಓಹೋ, ಮೌನವಾಗಿದ್ದ.
ಆಮೇಲೆ ಹಾ ನಿಜವಾಗಿ ನೀವಾದ್ರೂ ವಿಚಾರ ಮಾಡ್ರಿ.
ಹಾ ಹಾ
ಧ್ಯಾನ ಅನ್ನೋದು ಅದಕ್ಕೆ ನಮ್ಮ ಹಿರಿಯರು ಹೇಳ್ ಧ್ಯಾನ ಅನ್ನೋದು ಅದಕ್ಕೆ ಹೇಳ್ಕೊಟ್ಟದ್ದು. ನೀವು ಧ್ಯಾನದಲ್ಲಿ ಇರಿ, ನಿಮ್ಗೆ ಇಡೀ ವಿಶ್ವವೇ ದರ್ಶನ ಕೊಡ್ತದೆ, ಇಡೀ ವಿಶ್ವದ ಅರಿವು ನಿಮ್ಗಾಗ್ತದೆ.
ಹ್ಮ್ ಹ್ಮ್
ನಾನ್ ಯಾರು, ನಾನು ಯಾಕೆ ಹುಟ್ಟಿದೆ, ನನ್ನ ಜೀವನ ಉದ್ದೇಶ ಏನು, ನಾನೇನು ಸಾಧಿಸಬೇಕು, ನಾನೇನು ಮಾಡಬೇಕು, ಈ ಜಗತ್ತಿನಲ್ಲಿ ದೇವರು ನನ್ನನ್ನ ಯಾಕೆ ಹುಟ್ಟಿಸಿದ, ಇದನ್ನೆಲ್ಲ ತಿಳಿಬೇಕು ಅಂದ್ರೆ ನಾವು ಮೌನದಲ್ಲಿರ್ಬೇಕು, ಧ್ಯಾನದಲ್ಲಿರ್ಬೇಕು.
ಹ್ಮ್ ಹುಟ್ಟಿಸಿದ್ರು. ಮೌನದಲ್ಲಿ ಧ್ಯಾನದಲ್ಲಿರ್ಬೇಕು.
ಇದನ್ನೇ ರಮಣ ಮಹರ್ಷಿಗಳದ್ರು. ಅವ್ರನ್ನ ಯಾರೇ ಭಕ್ತರು ಅವ್ರನ್ನ ರಮಣಾಶ್ರಮದಲ್ಲಿ ಅವ್ರನ್ನ ಭೇಟಿಗೆ ಹೋದ್ರೆ ಧ್ಯಾನ ಮಾಡಪ್ಪ, ಮೌನವಾಗಿರಪ್ಪ ಅಂದ್ರ ಅವ್ರ ಜೋಡಿ ತಾವು ಮೌನ ಕೂತ್ಕೊಂಡ್ಬಿಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಸಾಮಾನ್ಯವಾಗಿ ನೋಡ್ತೀವಿ, ನಾವೆಲ್ಲರೂ ಉಪದೇಶ ಕೇಳಕ್ ಹೋಗ್ತೀವಿ. ಯಾವ್ದಾದ್ರು ಏ ಅವ್ರ ಸಂತರು ಮಹಂತರು ಋಷಿ ಮುನಿಗಳಿದಾರೆ, ಅವ್ರದ್ದು ಉಪದೇಶ ಕೇಳೋಣ, ಅವ್ರ ಪ್ರವಚನ ಕೇಳೋಣ ಅಂತ ಹೋಗ್ತೀವಿ.
ಕೇಳೋಣ ಅಂತ ಹೋಗಿ
ಆದ್ರೆ ಇವರು ಪ್ರವಚನ ಎಲ್ಲ ಮೌನದಲ್ಲೇ ಇತ್ತು.
ಹ್ಮ್ ಹ್ಮ್
ಮೌನದಲ್ಲೇ ಪ್ರವಚನ ಮಾಡಿದ್ರು ಇವರು. ಮೌನದಲ್ಲೇ ನಮ್ಮನ್ನು ನಮ್ಮನ್ನ ಅರಿಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಅರಿವು ನಮ್ಮ ಮೌನದಲ್ಲಿದೆ ಅಂತ ಹೇಳ್ಕೊಟ್ರು. ಇಂಥ ಒಂದು ಮಹಾಜ್ಞಾನಿ ನಮ್ಮ ನಡುವೆ ಸುಮಾರು ಎಪ್ಪತ್ತು ವರ್ಷಗಳ ಕಾಲ ಇದ್ರು. ಅವರು ಅರುಣಾಚಲೇಶ್ವರ ಮತ್ತು ಅರುಣಾಚಲ ಏನೋ ಅಂತ ಒಂದು ಬೆಟ್ಟ ಇದೆ, ಅರುಣಾಚಲ ಬೆಟ್ಟ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ತಾವು ಸಣ್ಣವರಿದ್ದಾಗ ತಿರುಚಿಯಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಪ್ರೇರಣೆ ಆಯ್ತು ಅವ್ರಿಗೆ.
ಹ್ಮ್
ಪ್ರೇರಣೆ ಆದಾಗ ಏನ್ ಮಾಡಿದ್ರು, ಹೋಗ್ಲಿಕ್ಕೆ ದುಡ್ಡಿಲ್ಲ, ಏನ್ ಮಾಡ್ಬೇಕು ಅಂತ ಹೇಳಿ ಯಾವ್ದೋ ಒಂದು, ಅವಾಗೆಲ್ಲ ರೈಲ್ವೆಗಳಿದ್ದು, ಆ ಒಂದ್ ಯಾವ್ದೋ ಒಂದು ಹಳೆ ಟೈಮ್ ಟೇಬಲ್ ತೆಗೆದ್ರು.
ಹೌದು. ಹ್ಮ್
ಅದರಲ್ಲಿ ಹುಡುಕಿದ್ರು, ನಾನು ಅರುಣಾಚಲಕ್ಕೆ ಹೆಂಗ್ ಹೋಗ್ಬೇಕಪ್ಪ, ಇಲ್ಲಿಂದ ನಾವು ತಿರುಚಿಲಿಂದ ಅರುಣಾಚಲಕ್ಕೆ ಹೆಂಗ್ ಹೋಗ್ಬೇಕು, ಯಾವ ರೂಟ್ ನಲ್ಲಿ ಹೋಗ್ಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಹಳೆ ರೈಲ್ವೆ ಟೈಮ್ ಟೇಬಲ್ ಸಿಕ್ತು. ಅದರಲ್ಲಿ ಹುಡುಕಿ ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡ್ಬಿಟ್ರು ಅವರು, ಇಲ್ಲ ನಾ ಹೋಗ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಹೋಗ್ಬೇಕು ಅಂತಂದ್ಮೇಲೆ ಖರ್ಚಿಗೆ ಏನ್ ಮಾಡ್ಬೇಕು, ದುಡ್ಡು. ಈಗ ಅದನ್ನು ವಿಚಾರ ಮಾಡಿದ್ರು. ನೋಡ್ರಿ, ಯೋಗ ಯೋಗ ಅಂದ್ರೆ ಹೆಂಗ, ಅವ್ರ ಅಣ್ಣ ನಾಗಸ್ವಾಮಿ ತನ್ನ ಕಾಲೇಜ್ ಫೀ ಕಟ್ಬೇಕಾಗಿರ್ತದೆ, ಐದು ರೂಪಾಯಿ ಕೊಡ್ತಾನಂತ.
ಹ್ಮ್ ಹ್ಮ್ ಹ್ಮ್
ಐದು ರೂಪಾಯಿ ಕೊಟ್ಟು, ನೋಡಪ್ಪ ನಾನು ಎಲ್ಲೇ ಅರ್ಜೆಂಟಾಗಿ ಹೊಂಟೀನಿ, ನಾನು ಕಾಲೇಜ್ ಫೀ ತುಂಬಬೇಕಾಗಿದೆ, ಹಾಗಾಗಿ ನೀನು ಶಾಲೆಗೆ ಹೋಗಿ ಫೀ ತುಂಬಾ ಅಂತ ಹೇಳ್ತಾನೆ.
ಹ್ಮ್
ಅರೆ ಅರೆ ಅರೆ, ಇದೇ ಒಂದು ಚಾನ್ಸ್ ಅಂತಂತಾರ ಅವ್ರು.
ಚಾನ್ಸ್ ಅಂತ ಸಿಕ್ಕ.
ಅವ್ರು ಅವಾಗ ಏನ್ ಮಾಡ್ತಾರ, ಅದ್ರಾಗ ಮೂರು ರೂಪಾಯಿ ಅದನ್ನೆಲ್ಲ ಅವರು ಸ್ಟಡಿ ಮಾಡ್ತಾರೆ. ನಾನು ಅರುಣಾಚಲಕ್ಕೆ ಹೋಗ್ಬೇಕಾ, ನನ್ಗೆ ಎಷ್ಟು ದುಡ್ಡು ಬೇಕು ಏನು, ಕನಿಷ್ಠ ಮೂರು ರೂಪಾಯಿ ಬೇಕು ಅಂತ ಅವ್ರಿಗೆ ಅನಿಸ್ತೈತಿ.
ಹ್ಮ್ ಹ್ಮ್
ಮೂರು ರೂಪಾಯಿ ಇಟ್ಕೊಂಡು ಎರಡು ರೂಪಾಯಿ ಒಂದು ಅವ್ರಿಗೆ ಒಂದು ಒಂದು ಪತ್ರ ಬರೀತಾರ ಅವ್ರ ಅಣ್ಣಗೆ.
ಹ್ಮ್
ಆ ಎರಡು ರೂಪಾಯಿ ಅದ್ರೊಳಗಿಟ್ಟು ಅವರು ಅರುಣಾಚಲದ ಕಡೆ ಪ್ರಯಾಣ ಮಾಡ್ಬಿಡ್ತಾರೆ. ಆ ಪತ್ರದಲ್ಲಿ ಸ್ಪಷ್ಟಾಗಿ ಹೇಳ್ತಾರೆ, ನನ್ನ ನನ್ನ ನನ್ನನ್ನು ನಾನು ಅರಿಲಿಕ್ಕೆ ನಾನು ಹೊರಟಿದ್ದೀನಿ, ದಯವಿಟ್ಟು ನನಗೆ ಲೌಕಿಕ ಪ್ರಪಂಚ ಬೇಕಾಗಿಲ್ಲ, ನನಗೆ ಆಧ್ಯಾತ್ಮಿಕ ಪ್ರಪಂಚನೇ ಸಾಕು, ಅದೇ ನನಗೆ ಶ್ರೇಷ್ಠ.
ಹೊರಟಿದ್ದೀನಿ. ಹ್ಮ್ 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 ಹ್ಮ್
ಹೀಗಾಗಿ ನನ್ನ ಬಗ್ಗೆ ನೀವೇನು ಚಿಂತೆ ಮಾಡ್ಬೇಡ್ರಿ ಮನೆಯವರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಲೌಕಿಕ ಪ್ರಪಂಚದೊಳಗ ನಿಮ್ಮ ಆ ಸಂಸಾರದೊಳಗ ನೀವು ಇರ್ರಿ ಅಂತ ಹೇಳಿ ಅವ್ರು ಹೊರಟು ಬಿಡ್ತಾರೆ.
ನೀವಿರ್ರಿ. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹೇಗೇಗೋ ತಲುಪ್ತಾರೆ ಮತ್ತು ಉಪವಾಸ ಇರ್ತಾರೆ, ಒಂದೊತ್ತು ಊಟ ಇರ್ತದೆ, ಒಂದೊತ್ತು ಊಟ ಇರಲ್ಲ. ಹೇಗೇಗೋ ಮಾಡಿ ಅವರು ಅರುಣಾಚಲ ಏನು ತಲುಪ್ತಾರೆ.
ಹ್ಮ್
ತಲುಪಿ ಅಲ್ಲೇ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗ್ತಾರೆ ಅವರು. ಅಲ್ಲೇ ರಮಣಾಶ್ರಮ ಅಂತ ಕಟ್ಟಿ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿ ಜನರಿಗೆ ಬಂದವರಿಗೆ ಮೌನದ ಬಗ್ಗೆನೆ ಆತ್ಮ ಮತ್ತು ಧ್ಯಾನ ಇವೆರಡು ಬೇರೆ.
ಹೌದು ಹೌದು. ಧ್ಯಾನ ಅನ್ನೋದ್ ಬಗ್ಗೆ ಈಗ ಅವರು ಪ್ರತಿಪಾದಿಸಿದ್ರು, ದೇಹ ಬೇರೆ ಆತ್ಮ ಬೇರೆ ಅನ್ನೋದೊಂದು.
ಹಾ ಹಾ ಹಾ
ಅಂದ ಈ ಹಿಂದೆ ಬುದ್ಧನ ಧ್ಯಾನದಲ್ಲಿದ್ದಾಗ ಅವರು ಅದೇ ಹೇಳಿದ್ದು.
ಎಸ್ ಎಸ್ ಎಸ್
ಹಾ, ಒಂದ್ ರೀತಿಲಿ ನೋಡಿದ ಇದು ಆಧ್ಯಾತ್ಮ ನೋಡಿನಪ್ಪ ಅಂದ್ರ ನಮ್ಮ ಈ ಸಿನಿಮಾ ನಟ ವಿಷ್ಣುವರ್ಧನ್ ಅವರು ಹೊರತಲ್ಲ, ಅವರು ಇತ್ತೀಚೆಗೆ ಆಧ್ಯಾತ್ಮಿಕ ಜಾರಿದ್ರು.
ಖಂಡಿತ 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 ನಿಜವಾಗಿ ಒಬ್ಬ ಅತಿ ಶ್ರೇಷ್ಠವಾದ ಮತ್ತು ಅತಿ ಸುರದ್ರೂಪಿ ನಟ, ಆತನಷ್ಟು ಹ್ಯಾಂಡ್ಸಮ್ ನಟ ಭಾರತೀಯ ಚಿತ್ರರಂಗದಲ್ಲೇ ಇಲ್ಲ.
ಅವ್ರ ಕುರಿತು ಹೇಳೋದಾದ್ರೆ? ಹೌದು, ಭಾರತೀಯ ಚಿತ್ರರಂಗದಲ್ಲಿ ಹೌದು.
ಅದರಲ್ಲೂ ರಾಮಾಚಾರ್ಯಲ್ಲಿ ಆತನ ಉಗ್ರ ಪಾತ್ರ ನೋಡ್ಬಿಟ್ರೆ ಬಹಳ ಒಂದು ಅದ್ಭುತವಾದ ಅನುಭವ ನಮಗೆ. ಆ ಮೈ ರೋಮಾಂಚನಗೊಳ್ತದೆ.
ಹೌದು
ರಾಮಾಚಾರ್ಯಲ್ಲಿ ವಿಷ್ಣುವರ್ಧನ್ ಪಾತ್ರ ನೋಡ್ಬಿಟ್ರೆ ಇವತ್ತಿಗೂ ಬರೀ ನೆನೆಸ್ಕೊಂಡ್ರೆ ಸಾಕು ರೋಮಾಂಚನ ಆಗ್ತೈತೆ.
ಹೌದು, ಅದು ರೋಮಾಂಚನ ಆಗ್ತದೆ. ಹೌದು.
ಅವರು ಎಷ್ಟೊಂದು ಆಧ್ಯಾತ್ಮಿಕ ಜೀವಿಗಳಾಗಿದ್ರು ಅಂತಂದ್ರೆ ಯಾರಿಗೊಂದು ಕೆಡಕ್ ಬಯಸ್ಬೋದ್ರಲ್ಲ, ಯಾರಿಗೋ ಒಂದು ಕೆಟ್ಟ ಮಾಡಿದವ್ರಲ್ಲ.
ಹ್ಮ್
ಹೀಗಾಗಿ ಅವ್ರ ಮೇಲೆ ಬಹಳಷ್ಟು ಹಲ್ಲೆಗಳಾಗೋ ಪ್ರಯತ್ನ ಆಯ್ತು.
ಹೌದು ಹೌದು,
ನಿಜವಾಗಿ ಡಾಕ್ಟರ್ ರಾಜ್ಕುಮಾರ್ ಬಿಟ್ರೆ ವಿಷ್ಣುವರ್ಧನ್ ಅವರು, ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ವೈಯಕ್ತಿಕವಾಗಿ ಸರಿನೇ ಇದ್ರು.
ಸರಿನೇ ಇದೆ,
ಆದ್ರೆ ನಮ್ಮಂತ ಕಿಡಿಗೇಡಿ ಅಭಿಮಾನಿಗಳು ಅವ್ರ ವಿರುದ್ಧ ಏನೇನೋ ತರ್ಲಿಕ್ಕೆ ನೋಡಿದ್ರು.
ಸತ್ಯ. ಹೌದು ಹೌದು,
ಅದು ಬಹಳ ವಿಷಾದನೆ. ಕನ್ನಡ ಚಿತ್ರರಂಗ ಅಂದ್ರೆ ಒಂದೇ, ಕನ್ನಡ ಭಾಷೆ ಅಂದ್ರೆ ಒಂದೇ, ಹ್ಮ್ ಕನ್ನಡ ನಟರಂದ್ರೆ ಒಂದೇ ರೀತಿಯಿಂದ ನಾವು ವಿಷ್ಣುವರ್ಧನ್ ಅನ್ನೋರ್ನ ಅದೇ ರೀತಿಯಿಂದ ನೋಡ್ಕೊ ನೋಡ್ಬೇಕು, ಅಭಿಮಾನ ದೃಷ್ಟಿಯಿಂದ ನೋಡ್ಬೇಕು.
ಒಂದೇ ರೀತಿ.
ಡಾಕ್ಟರ್ ರಾಜ್ಕುಮಾರ್ನು ಕೂಡ ಅದೇ ಅಭಿಮಾನ ದೃಷ್ಟಿ ನೋಡ್ಬೇಕು. ಆದ್ರೆ
ಇನ್ನೊಂದು ಇನ್ನೊಂದು ಶೆಟ್ರಿ ಹೇಳೋದಂದ್ರೆ ವಿಷ್ಣುವರ್ಧನ್ ಅವರು ಒಬ್ಬ ನಿರ್ದೇಶಕನ ನಟ ಅವರು.
ಖಂಡಿತ ಖಂಡಿತ
ಆ ನಿರ್ದೇಶಕನ ಕಲ್ಪನೆಯಲ್ಲಿ ಅವ್ರು ಮಾಡಿದಂತ ಪಾತ್ರ ಅವು ಎಂದಿಗೂ ಅವ್ನ ನೋಡ್ಬೇಕು ನೋಡ್ಬೇಕು ಅಂತ ಮತ್ತೆ ಮತ್ತೆ ನೋಡ್ಬೇಕು ಅನ್ಸುತ್ತೆ.
ಹೌದು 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 ಮೊದ್ಲಿಗೆ ಅವರು ವಂಶವೃಕ್ಷದಲ್ಲಿ ಬಾಲನಟನಾಗಿ ನಡೆಸಿದ್ರು ಅಂತಾರೆ.
ನಾಟಕೀಯ ಪಾತ್ರ ಇರ್ತಿದ್ದಿಲ್ಲ. ಹ್ಮ್
ಅದ್ರೊಳಗೆ ನಾನು ಅದನ್ನ ಸಿನಿಮಾ ನೋಡಿದೀನಿ, ಅದು ಸ್ವಲ್ಪ ಪಾತ್ರ ಐತಿ ಅದರಲ್ಲಿ.
ಹ್ಮ್
ಅವ್ರಿಗೆ ಪುಟ್ಟಣ್ಣ ಕಣಗಾಲ್ ಅವ್ರ ನಾಗರ ಹಾವಿನಿಂದ ಏನೊಂದು ಬ್ರೇಕ್ ಸಿಕ್ತು.
ಹ್ಮ್
ನಾಗರ ಹಾವು ಬರೀ ವಿಷ್ಣುವರ್ಧನ್ ಅಷ್ಟೇ ಅಪ್ಲಿಫ್ಟ್ ಮಾಡ್ಲಿಲ್ಲ, ಅವ್ರನ್ನಷ್ಟೇ ಮೇಲೆ ಕೆತ್ತಲಿಲ್ಲ, ಅವ್ರನ್ನಷ್ಟೇ ಪ್ರಸಿದ್ಧಿ ತರಲಿಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಮೈಲಿಗಲ್ಲಾತು ನಾಗರ ಹಾವು ಸಿನಿಮಾ.
ಹೌದು ಹೌದು,
ಇಂತಾನು ಒಂದು ಸಿನಿಮಾ ಮಾಡ್ಬೋದಾ ಅಂತಕ್ಕಂಥ ಚಾಮಯ್ಯ ಮೇಷ್ಟ್ರು ಮತ್ತು ಗುರು ಶಿಷ್ಯರ ಸಂಬಂಧ ಬಹಳ ಬಹಳ ಚಂದ ವರ್ಣನೆ ಅದೇ.
ಗುರು ಶಿಷ್ಯರ ಸಂಬಂಧ ಅದ್ಭುತ.
ಅವರು ಸ್ವಂತ ಮಗನಕ್ಕಿಂತಲೂ ಮಗ ಶಿಷ್ಯ ಅಂದ್ರೆ ಮಗನ ದೃಷ್ಟಿಯಿಂದ ನೋಡುವಂತ ವಿಚಾರದಲ್ಲಿ ನಾವು ಆ ಸಿನಿಮಾದಲ್ಲಿ ಕಾಣ್ತೀವಿ.
ಹ್ಮ್ ಹೌದು ಹೌದು
ಅವನ್ ಮಗನಾಗಿ ನೋಡ್ತಾರ ಅವ್ರು. ಆ ಅಮ್ಮ ಲೀಲಾವತಿ ತಾಯಿ ಮಾತಿ ಮಾತಿಗೂ ದೇವ್ರೇ ದೇವ್ರೇ ಅನ್ನೋದಂತೂ ಅದು ಅದ್ಭುತ. ಅದು ದೇವ್ರೇ ದೇವ್ರೇ ಮಾತಿಗೂ ಮಾತಿಗೂ ದೇವ್ರೇ ದೇವ್ರೆ ಅಂತಿರ್ತಾಳ.
ಹೌದು ಹೌದು.
ಈತನ ಬಗ್ಗೆ ಎಷ್ಟು ಕನಿಕರ ಕಕ್ಕುಲಾತಿ ಇರ್ತೈತಿ, ಸ್ವಂತ ಮಗನಕ್ಕಿಂತ ಜಾಸ್ತಿ ನೋಡ್ತಿರ್ತಾಳ.
ಹ್ಮ್ ಹ್ಮ್ ಹ್ಮ್
ಆತನಿಗೆ ಏನಾದ್ರೂ ಆದ್ರೆ ತನಗೇ ನೋವಾಯ್ತೇನೋ ಅಂತ ಅನುಭವ, ಅಷ್ಟೊಂದು ಅಭಿವ್ಯಕ್ತಿ ಆ ಸಿನಿಮಾದಲ್ಲಿ.
ಹೌದು. ಅಲ್ಲ, ಅವ್ರು ಅದು ನಾಯಕ ನಟನಾಗಿ ಪ್ರಥಮ ಸಿನಿಮಾ ಅಂತಂದ್ರು ಅದ್ರಾಗಿನ ಅಭಿನಯ ಏನೈತಿಲ್ಲ ಅದ್ಭುತವಾಗಿ ಬಂದಿದೆ ವಿಷ್ಣುವರ್ಧನ್ ಅವ್ರದ್ದು.
ಅದ್ಭುತ ಅದ್ಭುತ ಖಂಡಿತ.
ಅನುಭವಿ ಅಭಿನಯ ಅಂತಂದಂಗ ಫಸ್ಟ್ ಸಿನಿಮಾ ಅಂತಂದ್ರು.
ಹಾ ಹಾ ಹಾ
ಅದ್ ನಂತರ ಅವರು ಈ ಇತ್ತೀಚಿನ ದಿನಮಾನಗಳಲ್ಲಿ ಎಸ್ ನಾರಾಯಣ ಅವ್ರ ನಿರ್ದೇಶನದಲ್ಲಿ ಅತ್ಯುತ್ತಮ ಸಿನಿಮಾಗಳನ್ನು ಕೊಟ್ಟರು.
ಹೌದು
ಯಜಮಾನ, ಸೂರ್ಯವಂಶ ಎಲ್ಲ ಫ್ಯಾಮಿಲಿ ಸಮೇತ ನೋಡ್ತಕ್ಕಂಥದ್ದು, ಒಳ್ಳೆ ಸಂದೇಶ ಭರಿತ ಸಿನಿಮಾಗಳು ಬಂದವು.
ಹೌದು. ದ್ವಾರಕೀಶ್ ಜೋಡಿ ಕೂಡ ಅವರು ಒಳ್ಳೆಯ ಬಾಂಧವ್ಯವಿತ್ತು.
ಹೌದು
ಏನೋ ನಡುವು ಹುಳಿ ಉಂಡೋರು ಇರ್ತಾರಲ್ಲ, ಆ ದ್ವಾರಕೀಶ್ ಅವರು ಎಷ್ಟು ಆಪ್ತ ಮಿತ್ರ ಸಿನಿಮಾ ತೆಗೆದ್ರು. ಅದಕ್ಕಿಂತ ಮುಂಚೆ ಅನೇಕ ಕಳ್ಳ ಕುಳ್ಳ ಇರ್ಬೋದು, ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಇರ್ಬೋದು, ಆ ಅನೇಕ ಸಿನಿಮಾಗಳನ್ನ ತೆಗೆದ್ರು.
ಹೌದು
ಆಮೇಲೆ ನೀ ಬರೆದ ಕಾದಂಬರಿ, ಎಂತ ಅದ್ಭುತ ಸಿನಿಮಾಗಳವಲ್ಲ.
ಹೌದು. ಬಂಧನ, ಇದು ಇವ್ರದ್ದು ಸಿಂಗ್ ಬಾಬು ಅವ್ರು.
ಬಂಧನ, ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು. ಹೌದು, ಅದರಲ್ಲಂತರೂ ಸುಹಾಸಿನಿ ಅಭಿನಯ ಅಂತರೂ ಬಹಳ ಅದ್ಭುತವಾದ ಅಭಿನಯ.
ಹೌದು,
ಆ ಇವರು ವಿಷ್ಣುವರ್ಧನ್ ಕೂಡ ಆ ಅದು ತಲೆ ಬೋಳಿಸಿ ಏನೋ ಶಿಕ್ಷೆ ಕೊಡ್ತಾರೆ, ತಲೆ ಮೇಲೆ ನೀರ್ ಹನಿ ಬೀಳೋದು ಅಂತ ಅಭಿನಯ. ಅವನ್ನೆಲ್ಲ ನೋಡ್ಬಿಟ್ರೆ ಇವತ್ತಿಗೂ ಕೂಡ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ಮೇರು ನಟ ಮತ್ತು ಡಾಕ್ಟರ್ ರಾಜ್ಕುಮಾರ್ ಬಿಟ್ರೆ ಅವರೇ ಒಂದು ಖಂಡಿತವಾಗಿಯೂ.
ಅವರೇ ಅವರೇ.
ಹಾಗಾಗಿ
ಇನ್ನೊಂದು ಅವ್ರ ಸಿನಿಮಾ ಆಯ್ಕೆಯಲ್ಲಿನೂ ಸಹ ಅಶ್ಲೀಲತೆ ಇರ್ತಿದ್ದಿಲ್ಲ.
ಎಸ್ ಹಾ ಒಂದು ಸಂದೇಶ ಕೊಡ್ತಿದ್ರು.
ಹ್ಮ್ ಅದು ಒಂದು ಹ್ಮ್
ಒಂದು ಸಿನಿಮಾ ರಾಜ್ಕುಮಾರ್ ಅವ್ರ ದೃಷ್ಟಿನೂ ಅದೇ ಇತ್ತು, ವಿಷ್ಣು ಅವರ ದೃಷ್ಟಿ ದೃಷ್ಟಿನೂ ಅದೇ ಇತ್ತು. ಒಂದು ಸಿನಿಮಾ ಕೊಡ್ತೀವಿ ಅಂದ್ರೆ ಬರೇ ಮನೋರಂಜನೆ ಆಗ್ಬಾರ್ದು, ಅದಕ್ಕೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು.
ಹ್ಮ್ ಹೌದು,
ಇದು ಅವರ ಅಭಿಲಾಷೆ, ಮುಖ್ಯವಾದ ಒಂದು ಆಸೆ. ಒಂದು ಸಿನಿಮಾ ನೋಡ್ತೀವಿ ಅಂದ್ರೆ ಅದರಿಂದ ಮನೋರಂಜನೆ ಮಾತ್ರ ಅಲ್ಲ, ಒಂದು ಸಂದೇಶ ಹೋಗ್ಬೇಕು, ಸಮಾಜ ಸಮಾಜ ತಿದ್ದುವಂತ ಕೆಲಸ ಆಗ್ಬೇಕು.
ಇದು ಅಂತ ಕೆಲಸ ಅನ್ನೋದು.
ಆ ದೃಷ್ಟಿಯೊಳಗೆ ಅವರು ತಮ್ಮ ಪಾತ್ರನ ಆಯ್ಕೆ
ಅವರು ಕೊನೆಯ ಪಾತ್ರ ಯಾವ್ದು ಮಾಡ್ಬೇಕನ್ನೋದು ಆಸೆ ಇತ್ತು ತಮ್ಗೆ ಏನಾದ್ರು ಗೊತ್ತೇನು?
ಇಲ್ಲ. ಅದು ಏನು ಆಪ್ತ ಮಿತ್ರ ಮಾಡಿದ್ರಲ್ಲ, ಅದಾದ ನಂತರ ಸ್ವಲ್ಪ ಅವ್ರಿಗೆ ಆಧ್ಯಾತ್ಮಿಕ ಕಡೆನೂ ಒಲವು ಹೋಯ್ತು.
ಹ್ಮ್
ಹೀಗಾಗಿ ಅವರು ತಮ್ಮ ಲೌಕಿಕ ಬದುಕನ್ನು ಕಡಿಮೆ ಮಾಡ್ಕೋತಾ ಬಂದ್ರು ಅಂತ ಹೇಳ್ತಾರೆ.
ಹ್ಮ್
ಅವಾಗ ಏನು ತಮ್ಮ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ದೊಡ್ಡ ಅದೇನು ಸಾಯುವಂತ ವಯಸ್ಸಲ್ಲ, ಆದ್ರೆ ಅವ್ರಿಗೇನ್ ಅನಿಸ್ತು ಏನೋ, ಸಾಕಾಯ್ತೇನಪ್ಪ ಈ ಲೋಕದ ಜಂಜಾಟ ಅಂತ ಏನೋ ಅನಿಸ್ತೇನೋ, ದೇವ್ರ ಅಷ್ಟು ಬೇಗ ಕಳ್ಕೊ ಕರ್ಕೋಬಾರ್ದಾಗಿತ್ತು.
ಹೌದೌದು,
ಇನ್ನೂ ನಮ್ಮ ಕನ್ನಡ ಚಿತ್ರರಂಗ ಅವ್ರನ್ನ ಅವ್ರ ಅಭಿನಯ ನೋಡ್ಬೇಕಾಗಿತ್ತು.
ನೋಡ್ಬೇಕು,
ಆ ಅವರು ನಮ್ಮನ್ನು ಸ ಅತಿ ಒಂದು ಅಗಲ ಅಗಲಲಾರದ ವಯಸ್ಸಿನಲ್ಲಿ ಅಗಲಿದ್ದು ನಿಜವಾಗಿ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಹಾನಿ ಅಂತ ಹೇಳಿ ನಾವು ಹೇಳ್ಬೋದು.
ನಾವು ಕೇಳ್ಬೋದು. ಅವ್ರದ್ದು ಒಂದು ದೊಡ್ಡ ಆಸೆ ಯಾವ್ದು ನಾವು ತಿಳಿದ ಪ್ರಕಾರ ಎಸ್ ನಾರಾಯಣ ಅವ್ರ ಕಡೆಯಿಂದ ಶಿರ್ಡಿ ಸಾಯಿಬಾಬಾನ ಪಾತ್ರ ಮಾಡ್ಬೇಕು ಅನ್ನೋದು ಮಹಾ ದೊಡ್ಡ ಆಸೆ ಆಗಿತ್ತು.
ಹ್ಮ್ ಹ್ಮ್ ಹಾ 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 ಹಾ
ಅವ್ರನ್ನ ಒಂದ್ಸಾರಿ ಶಿರ್ಡಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬಾ, ಆ ಪಾತ್ರ ನಾನು ಮಾಡ್ತೀನಿ ಅಂತಂದು ಹೇಳಿ ಕಳಿಸಿದ್ದು.
ಓಕೆ ಓಕೆ ಓಕೆ
ಅದನ್ನ ಎಸ್ ನಾರಾಯಣ ಅವರು ಒಂದು ಸಂದರ್ಶನದಲ್ಲಿ ನೆನಪು ಮಾಡ್ಕೊಂಡು.
ಹ್ಮ್ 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 ಹಾ ಹೌದು ಅಂತಾರೆ. ಆದ್ರೆ ಅವ್ರಿಗೆ ನಾನು ಅಚ್ಚೊಳೆದಂದ್ರೆ ಗುರು ಶಿಷ್ಯನಲ್ಲಿ, ಗುರು ಶಿಷ್ಯರು ಸಿನಿಮಾದಲ್ಲಿ ರಾಜನ ಪಾತ್ರ ಮಾಡಿದ್ರು, ಅದು ಬಹಳ ಚಂದ ಅನ್ನಿಸ್ತು.
ಹೌದು, ಅದ್ಭುತ.
ಒಟ್ಟೆ ಒಟ್ಟಾರೆಯಾಗಿ ಅವರು ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಬಿಟ್ರೆ ಕನ್ನಡ ಚಿತ್ರರಂಗ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ತಮ್ಮ ಛಾಪನ್ನು ಮೂಡಿಸಿ ಹೋದ್ರು.
ಅವರಿಗೆ ಸಲ್ಲಬೇಕಾದಂಥ ನ್ಯಾಯ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ಸಲ್ಲಲಿಲ್ಲ ಅಂತ ವಿಷಾದ ನಮಗೂ ಕೂಡ ಇದೆ.
ಅನ್ನೋದೊಂದು ವಿಷಾದ ಇದೆ.
ಅವ್ರನ್ನ ಸ ಸಂಪೂರ್ಣವಾಗಿ ಬಳಸ್ಕೊಳ್ಳಿಲ್ಲೇನೋ ಅಂತ ಒಂದ್ ಕಡೆ ನಮ್ಗೆ ಅನಿಸ್ತದೆ.
ಸರಿ ಸರ್, ಚೆನ್ನಾಗಿ ಹೇಳಿದ್ರಿ ವಿಷ್ಣುವರ್ಧನ್ ಅವ್ರ ಕುರಿತು ಹಾಗೂ ಅಧ್ಯಾತ್ಮ ಕ್ಷೇತ್ರದಲ್ಲಿ ಹೋದನಪ್ಪ ರಮಣ ಮಹರ್ಷಿಗಳ ಪ್ರತಿಪಾದನೆ ಕುರಿತು ತಮ್ಮದೇ ಆದ ಒಂದು ಶೈಲಿಯಲ್ಲಿ ಅಭಿಪ್ರಾಯ ಮಂಡಿಸಿದ್ರಿ. ಜೊತೆಗೆ ಈ ವಿಷ್ಣುವರ್ಧನ ಜನ್ಮದಿನ ಇಲ್ಲಿ ಪುಣ್ಯಸ್ಮರಣೆಯ ದಿನ ಇಲ್ಲಿ ಅವರ ಅಭಿಮಾನಿಗಳು ಆರೋಗ್ಯ ಚಿಕಿತ್ಸೆ, ರಕ್ತದಾನ ಶಿಬಿರ, ಅನ್ನದಾನ ಈ ರೀತಿ ಹಮ್ಮಿಕೊಳ್ತಿರ್ತಾರೆ.
ಹೌದು ಹೌದು ಹಮ್ಮಿಕೊಂಡಿರ್ತಾರೆ.
ತಾವು ತಮ್ಮದೇ ಒಂದು ಇದ್ರೊಳಗೆ ತಾವು ಅವರು ಸ್ಮರಣೆ ಮಾಡ್ತಿರ್ತೀರಿ. ನಮ್ಮ ವಾಹಿನಿ ವತಿಯಿಂದ ತಮಗೆ ಧನ್ಯವಾದಗಳು ಹಾಗೂ ಅಭಿಪ್ರಾಯ ಮಂಡಿಸಿದ್ದಕ್ಕೆ ತಮಗೆ ಪುಸ್ತಕ ಕೊಡುಗೆ.
ಹೌದು, thanks thanks ಧನ್ಯವಾದಗಳು. ನಿಜವಾಗಿಯೂ ಭಾವಭೋಗ್ಸ ಅಡ್ಡಿಲ್ಲ, ಸಂತೋಷ.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.